ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಅನುಕ್ರಮವಾಗಿ 37ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಮೂಲ ಬಿಂದುವಿನಿಂದ 6 8 ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದಿದೆ. ನೇರ ಪ್ರಶ್ನೆ ಇದೆ. PQ equal to ಅಥವಾ ಸಾರಿ OP equal to ಸೂತ್ರ ಬರೀರಿ. ಅಂಡರ್ ರೂಟ್ ಏನು ಬರಿಬೇಕು? X square plus y square ಅಂತ ಬರಿಬೇಕು. ಮಾತನಾಡೋದು ಬಿಡ್ರಿ, ಬೆಲೆಗಳನ್ನು ಹಾಕ್ರಿ ಇಲ್ಲಿ. ಎಕ್ಸದ ಬೆಲೆ 6, 6ರ ವರ್ಗ, 8ರ ವರ್ಗ. 6ರ ವರ್ಗ ಎಷ್ಟು? 36. 8ರ ವರ್ಗ ಎಷ್ಟು? 64. 64 ಮತ್ತು 36 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ. ಅಂಡರ್ ರೂಟ್ ಎಷ್ಟು ಬರಿಬೇಕು? 100 ಬರಿಬೇಕು. 100 ವರ್ಗಮೂಲ ಎಷ್ಟು? 10. ಏನು ಈಕ್ವಲ್ ಟು ಇದು? OP equal to 10 ಆಯಿತು. ಮೂಲ ಬಿಂದುವಿನಿಂದ ಈ 6 8 ಇರ್ತಕ್ಕಂಥ ದೂರ ಎಷ್ಟು? 10 ಮಾನ ಆದಂಗೆ ಆಯಿತು. ಇನ್ನು ಮುಂದಿನ ಒಂದು ಪ್ರಶ್ನೆ ಸ್ವಲ್ಪ ಏನಂತ ನೋಡ್ರಿ. ಮುಂದಿನ ಪ್ರಶ್ನೆ ಸ್ವಲ್ಪ ಹೆಚ್ಚುವರಿಯಾಗಿರ್ತಕ್ಕಂಥ ಲೆಕ್ಕಾಚಾರಗಳನ್ನ ಈ ಪ್ರಶ್ನೆ ಬಯಸ್ತದ. ಪ್ರಶ್ನೆ ಏನಿದೆ ಅಂತ ನೋಡ್ರಿ. 1 -3 ಮತ್ತು 8 5 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3 1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿ. ನೇರ ನೇರ ಪ್ರಶ್ನೆ ಇದೆ. ಭಾಗ ಪ್ರಮಾಣ ಸೂತ್ರದ ಮೇಲೆ ಇದನ್ನು ಹಿಂದಕ್ಕೂ ಮಾಡಿದ್ದೀವಿ, ಆದರೆ ಇನ್ನೊಂದ್ಸಲ ಮಾಡಿ. P of x y equal to ಸೂತ್ರ ಬರೀರಿ. ಏನಂತ ಬರೀಬೇಕು? M1 x2 plus M2 x1 divided by M1 plus M2 ಅಂತ ಬರೀಬೇಕು. ಇದು ಮೊದಲನೇ ನಿರ್ದೇಶಾಂಕ. Next M1 y2, M1 y2 plus M2 y1 divided by ಏನಪ್ಪ ಅಂತಂದ್ರೆ M1 plus M2 ಬರಿಬೇಕು. M1 plus M2 ಬರಿಬೇಕು. ಇನ್ನು ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ x1 y1 ಅಂದ್ರೆ ಈ 1 -3 ತೊಗೋಬೇಕು. x2 y2 ಅಂದ್ರೆ 8 5 ತೊಗೋಬೇಕು. ಆಮೇಲೆ M1 ಮತ್ತು M2 ಬೆಲೆಗಳು 3 ಮತ್ತು 1 ತೊಗೋಬೇಕು. ಇವುಗಳನ್ನು ಗುರುತಿಸ್ಕೊಂಡಿದ್ದೀವಿ. ಬೆಲೆಯನ್ನು ಆದೇಶಿಸೋಣ. ಇಲ್ಲಿ ಏನಂತ ನೋಡ್ರಿ. P of x y is equal to M1 ಬೆಲೆ 3 ಇದೆ, ಇಂಟು x2 ಬೆಲೆ ಎಷ್ಟಿದೆ ನೋಡ್ರಿ, 8 ಇದೆ, ಪ್ಲಸ್ M2 1 ಇದೆ, ಇಂಟು x1 ಬೆಲೆ 1 ಇದೆ, ಅದು ಕೂಡ divided by M1 plus M2 ಅಂದರೆ 3 ಪ್ಲಸ್ ಎಷ್ಟು ಬರಿಬೇಕು? 1 ಬರಿಬೇಕು. Next M1 y2, M1 ಎಷ್ಟಿದೆ? 3 ಇದೆ, ಇಂಟು y2 ಅಂದರೆ ಎಷ್ಟಿದೆ? 5 ಇದೆ, ಪ್ಲಸ್ M2 ಬೆಲೆ 1 ಇದೆ, ಇಂಟು y1 ಬೆಲೆ ಎಷ್ಟಿದೆ ಅಂದರೆ -3 ಇದೆ, ಡಿವೈಡೆಡ್ ಬೈ ಏನಪ್ಪ ಅಂತಂದ್ರೆ M1 plus M2 ಅಂದರೆ ಎಷ್ಟು? 3 ಪ್ಲಸ್ 1 ಅಂತಕ್ಕಂಥದ್ದನ್ನು ಬರೆಯೋಣ.
8 ಮೂರಲೆ 24, 1 ಒಂದಲೇ 1 ಬಾಗ್ಲೆ 3 ಪ್ಲಸ್ 1 ಅಂದರೆ ಎಷ್ಟಾಯ್ತು? 4 ಆಯಿತು. 5 ಮೂರಲೆ 15 ಮೈನಸ್ ಎಷ್ಟು ಬರಿಬೇಕಿದು? 3 ಬಾಗ್ಲೆ ಎಷ್ಟಾಗ್ತದೆ? 4 ಆಗ್ತದೆ. ಇದು ಮೊದಲನೇ ಕರೆಕ್ಟ್ ಐತಲ್ಲ? 8 ಮೂರಲೆ 24 ಪ್ಲಸ್ 1 25, 25 ನಾಲ್ಕಾಂಶ. ಸರಿ. 25 ಡಿವೈಡೆಡ್ ಬೈ 4 ಈಕ್ವಲ್ ಟು 25 ನಾಲ್ಕಾಂಶ ಕಾಮ ಎಷ್ಟು ಬರೆಯೋಣ? 12 ಬಾಗ್ಲೆ 4. 12 ಬಾಗ್ಲೆ 4 ಅಂದರೆ ಎಷ್ಟಾಕತ್ತಿದ? 4 ಒಂದ್ಲೆ 4 ಮೂರ್ಲೆ. 25 by 4, 25 divide by 4 comma ಎಷ್ಟು ಬರಿಬೇಕಿಲ್ಲಿ? 3 ಬರಿಬೇಕು. ಸೊ ಇದಿಷ್ಟು ಪಿ ಬಿಂದುವಿನ ನಿರ್ದೇಶಾಂಕ. ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಪಿ ಆಫ್ ಎಕ್ಸ್ ವೈ ಬಿಂದು, ಪಿ ಅಂತಕ್ಕಂಥದ್ದು ಒಂದು ಬಿಂದು ಅದ. ಎಲ್ಲಿಂದ? 7 1 ಮತ್ತು 3 5 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವಾಯ್ಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ. ಎ ಪಿ ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಬಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈಗ ಎ ಪಿ ಬಿ ಸರಳ ರೇಖಾಗತ. ಇದು ಪಿ ಬಿಂದು ತಗೊಳ್ಳೋಣ. ಪಿ ಬಿಂದು ಎಕ್ಸ್ ಕಾಮ ವಾಯ್ ಇದೆ, P of X comma Y ಇದೆ. ಇದನ್ನು ಎ ಅಂತ ತಗೊಳ್ಳೋಣ. ಎಷ್ಟು? 7 1. ಆಮೇಲೆ ಬಿ ಎಷ್ಟಂತ ಇದೆ? 3 ಕಾಮ 5 ಇದೆ. ಈ ಎರಡೂ ಬಿಂದುಗಳು ಎ ಮತ್ತು ಬಿ ಬಿಂದುಗಳು ಎಲ್ಲಿಂದ? ಪಿ ಬಿಂದುವಿನಿಂದ ಸಮಾನ ದೂರದೊಳಗದಾವ. ಸಮಾನ ದೂರದೊಳಗಿರ್ಬೇಕಾದ್ರೆ ಎಕ್ಸ್ ಮತ್ತು ವಾಯ್ಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಿರಿ. ಈಗ ಪಿ ಎ ದೂರ ಯಾವುದಕ್ಕೆ ಸಮ ಆಗಿದೆ? ಪಿ ಬಿಗೆ ಸಮನಾಗಿದೆ. ಪಿ ಬಿಂದು ಎದಿಂದ ಮತ್ತು ಬಿದಿಂದ ಎರಡೂದ್ರಿಂದ ಸಮಾನ ದೂರದಲ್ಲಿದೆ. ಹಾಗಾಗಿ PA equal to PB ಆಯ್ತು. ವರ್ಗ ಮಾಡ್ರಿ. PA square is equal to ಏನಾಕತಿ? PB square ಆಕತಿ. PA square is equal to ಏನಾಯ್ತದು? PB square ಆಯ್ತು. ಪಿ ಎ ಸ್ಕ್ವೇರ್ ಅಂದರೆ ಏನು ಬರೀತೀರಿ? ಅಂಡರ್ ರೂಟ್, ರೂಟ್ ಬರಂಗಿಲ್ಲ, ಸ್ಕ್ವೇರ್ ರೂಟ್ ಬಿಡಬೇಕು. X2 minus x1 ಅಂದರೆ x minus 7 bracket square plus y minus 1 bracket square equal to PB 3 minus x bracket square, 3 minus x bracket square. ಇಲ್ಲ, ಹಿಂಗ ತಗೋರಿ. ಇದು ಪಿ ಬಿ ಎರಡೂ ನಡೀತೈತಿ, ಏನು ವ್ಯತ್ಯಾಸ ಆಗೋದಿಲ್ಲ ಅದು. 3 minus x bracket square plus 5 minus y bracket square ಹೆಂಗೆ ಇರ್ತಾವ್ರಿ. ಇದು ಎಕ್ಸ್ ಒನ್ ಆಗೋಣ, ಇದು ಎಕ್ಸ್ ಟು ವೈ ಟು ಆಕೈತಿ.
ಎಕ್ಸ್ ಮೈನಸ್ 7 ಸ್ಕ್ವೇರ್ ವಿಸ್ತಾರ ಮಾಡಿದ್ರೆ x square plus 49, x square plus 49 minus 14x, minus 14x plus y minus 1 bracket square ವಿಸ್ತಾರ ಮಾಡಿದ್ರೆ y square plus 1, y square plus 1 minus 2y, y square plus 1 minus 2y. ಹಾಗೆ ಅವೆರಡನ್ನು ಕೂಡ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ದಿಂದ ವಿಸ್ತಾರ ಮಾಡಬೇಕು. 3 ಸ್ಕ್ವೇರ್ ಅಂದ್ರೆ 9 ಪ್ಲಸ್ ಎಕ್ಸ್ ಸ್ಕ್ವೇರ, ಆಮೇಲೆ ಮೈನಸ್ 6x ಬರ್ತದೆ, ಮೈನಸ್ 6x ಬರೋಣ. ಆಮೇಲೆ 5ರ ವರ್ಗ 25 ವೈ ಸ್ಕ್ವೇರ್, ಮುಂದೆ 25 ಪ್ಲಸ್ ವೈ ಸ್ಕ್ವೇರ್, 25 ಪ್ಲಸ್ ವೈ ಸ್ಕ್ವೇರ್, ಆಮೇಲೆ ಮೈನಸ್ 10 ವೈ, ಮೈನಸ್ 10 ವೈ ಆಗ್ತದೆ, ಮೈನಸ್ 10 ವೈ ಆಗ್ತದೆ. ಈಗ ಏನೇನು ಹೊಡೆದಾಕ್ಬೋದು ನೋಡೋಣ. ಈ x plus x square plus x square ಹೊಡೆದಾಕ್ಬೋದು, ಈ ಪ್ಲಸ್ ವೈ ಸ್ಕ್ವೇರ್ ಮತ್ತು ಪ್ಲಸ್ ವೈ ಸ್ಕ್ವೇರನ್ನು ಹೊಡೆದಾಕ್ಬೋದು. ಉಳಿತದ ಏನು ನೋಡ್ರಿ, ಮೈನಸ್ 14x, ಆಮೇಲೆ ವೈ ಟರ್ಮ್ ಬರೀರಿ, ಮೈನಸ್ 2y, 49ಕ್ಕೆ 1 ಕೂಡಿಸಿದ್ರೆ ಎಷ್ಟು ಬರ್ತೈತಿ ಇದು? 50 ಬರ್ತದೆ. 49ಕ್ಕೆ 1 ಕೂಡಿಸಿದ್ರೆ 50 ಬರ್ತದೆ. ಈಕ್ವಲ್ ಟು ಮೈನಸ್ 6x minus 10y, minus 6x minus 10y, ಸ್ಥಿರಾಂಕ ಎಷ್ಟು? ಪ್ಲಸ್ 9 ಅಷ್ಟಲ್ಲ, 9 ಮತ್ತು 25, 25 ಎಲ್ಲಿ ಬಿಡವ್ರು ಹ್ಞೂ ಅಂತಿರ್ಲ. 25 9 ಕೂಡಿಸಿದ್ರೆ ಎಷ್ಟಾತ? 34 ಆಯ್ತು. 34 ಬರಿಬೇಕು. ಈಗ ಅವೆಲ್ಲನ ಈ ಕಡೆ ತೊಗೊಂಡು ಬಂದ್ಬಿಡೋಣ. ಮೈನಸ್ 14x minus 2y plus 50, minus 6x ಇದ್ದದ್ದು ಏನಾಕತಿ ಇಲ್ಲಿ? ಪ್ಲಸ್ 6x ಆಗ್ತದ. ಮೈನಸ್ 10y ಇದ್ದದ ಪ್ಲಸ್ 10y ಆಕತಿ, ಪ್ಲಸ್ 34 ಏನಾಕತಿ? ಮೈನಸ್ 34 ಈಕ್ವಲ್ ಟು ಏನಾಗ್ತದ? 0 ಆಗ್ತದೆ. ಮೈನಸ್ 14x plus 6x, 14ರಾಗ 6 ಕಳೆದ್ರ ಮೈನಸ್ 8x ಆಯಿತು. ಮೈನಸ್ 2y plus 2, 10ರಾಗ 2 ಹೋದ್ರೆ ಪ್ಲಸ್ 8y ಆಯ್ತು. 50ರೊಳಗೆ 34 ಕಳೀರಿ, 50 ಮೈನಸ್ 34 ಅಂದ್ರೆ ಎಷ್ಟು ಬಂತು? 16 ಬಂತಿಲ್ಲ, ಪ್ಲಸ್ 16 ಈಕ್ವಲ್ ಟು 0 ಆಯ್ತು. ಈಗ 8ರಿಂದ ಭಾಗಿಸ್ರಿ, ಮೈನಸ್ 8ರಿಂದ ಭಾಗಿಸ್ಬಿಡೋಣ, ಮೈನಸ್ 8ರಿಂದ ಭಾಗಿಸೋಣ. ಮೈನಸ್ 8ರಿಂದ ಭಾಗಿಸಿದ್ರೆ ಇದು ಪ್ಲಸ್ ಎಕ್ಸ್ ಆಯಿತು, ಇದು ಮೈನಸ್ ವೈ ಆಯಿತು, ಮೈನಸ್ 2 ಆಯಿತು, 8 2 16 ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಇದು ಅವೆರಡೂ ಬಿಂದುಗಳು ಪಿ ಆಫ್ ಎಕ್ಸ್ ವೈನಿಂದ ಸಮಾನ ದೂರದೊಳಗಿರಬೇಕಾದ್ರೆ ಎಕ್ಸ್ ಮತ್ತು ವೈನ ನಡುವಿನ ಸಂಬಂಧ ಬಂತು. ಇನ್ನೊಂದು ಏನು ಕೇಳ್ತಾರೆ ನೋಡ್ರಿ ಉಪಪ್ರಶ್ನೆ, ಎ ಪಿ ಬಿಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಪಿ ಬಿಂದುವಿನ ನಿರ್ದೇಶಾಂಕ ನೋಡ್ರಿ, ಪಿದಿಂದ ಎಗೆ ಇರ್ತಕ್ಕಂಥ ದೂರ, ಪಿದಿಂದ ಬಿಗೆ ಇರ್ತಕ್ಕಂಥ ದೂರ ಎರಡು ಸಮ ಅದಾವ. ಅಂದ್ರೆ ಪಿ ಇದ್ದದ್ದು ಎ ಬಿನ ಏನಾಗತ್ತ, ಎಂಥ ಬಿಂದು ಆಗ್ತದ?
ಈ ಪಿ ಬಿಂದು ಇದ್ದದ್ದು ಎ ಬಿಗೆ ಏನಾಗಬೇಕು? ಎಂತಹ ಬಿಂದು ಆಗಬೇಕು? ಮಧ್ಯ ಬಿಂದು ಆಗಬೇಕೋ ಇಲ್ಲೋ? ಹಾಂ, ಪಿ ಇದ್ದದ್ದು ಎ ಪಿನ ಮಧ್ಯ ಬಿಂದು ಆಗೈತೆ. ಪಿ ಯು ಎ ಪಿ ಅಲ್ಲ, ಎ ಬಿಯ ಎ ಬಿನ ಮಧ್ಯ ಬಿಂದು ಆಗಿದೆ. ಇಲ್ಲಿ ಮುಂದೆ ತಗೊಳ್ತು, ಪಿ ಯು ಎ ಬಿನ ಮಧ್ಯ ಬಿಂದು ಆಗಿದೆ, ಮಧ್ಯ ಬಿಂದು. ಹಾಗಾಗಿ ಪಿ ಈಕ್ವಲ್ ಟು ಏನು ಬರೆಯೋಕ್ಕಾಕತ್ತೆ ನಮ್ಗೆ ಹೇಳ್ರಿ? P equal to x1 plus x2 by 2, ಮಧ್ಯಬಿಂದು ಸೂತ್ರ, x1 plus x2 by 2 comma y1 plus y2 divided by 2 ಆಗ್ತದೆ. ಹೌದಾ? ಇನ್ನು ನೋಡ್ರಿ, 7 ಪ್ಲಸ್ 3 ಬಾಗ್ಲೆ 2, 7 ಪ್ಲಸ್ 3 ಬಾಗ್ಲೆ 2 ಕಾಮ 1 ಪ್ಲಸ್ 5 ಬಾಗ್ಲೆ 2, 1 ಪ್ಲಸ್ 5 ಡಿವೈಡೆಡ್ ಬೈ 2 ಆಗತ್ತೆ. 7ಕ್ಕೆ 3 ಕೂಡಿಸಿದ್ರೆ 10, 10 ಬಾಗ್ಲೆ ಎಷ್ಟಾಯಿತು? 2 ಆಯಿತು. 5ಕ್ಕೆ 1 ಕೂಡಿಸಿದ್ರೆ ಎಷ್ಟಾಯ್ತು? 6 ಆಯ್ತು. 6 ಬಾಗ್ಲೆ ಎಷ್ಟಾಯ್ತು? ಇದು 2 ಆಯ್ತು. 2 ಒಂದ್ಲೆ 2 ಐದ್ಲೆ 2 ಒಂದ್ಲೆ 2 ಮೂರ್ಲೆ. ಅಂದ್ರೆ ಪಿ ಬಿಂದುವಿನ ನಿರ್ದೇಶಾಂಕಗಳು ಎಷ್ಟಾಗ್ತವ? 5 ಮತ್ತು 3 ಆಗ್ತವೆ ಅನ್ನೋದನ್ನು ನೋಡ್ತೀವಿ. ಸ್ವಲ್ಪ ಡಿಫ್ರೆಂಟ್ ಆಗಿರ್ತಕ್ಕಂಥ ಸಮಸ್ಯೆ ಇದೆ ಇಲ್ಲಿ. ಇದು ನಿಮಗೆ ಅರ್ಥೈಸ್ಕೋಬೇಕು. ಪಿ ಇದ್ದದ್ದು ಎ ಬಿನ ಮಧ್ಯಬಿಂದು ಆಗ್ತದೆ ಅನ್ನೋದನ್ನು ನಾವು ಗುರುತಿಸ್ಕೋಬೇಕು. ಆವಾಗ ಮಾತ್ರ ಅದನ್ನು ತೀರ್ಮಾನ ಕೊಡಲಿಕ್ಕೆ ನಿಮಗೆ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಅಥವಾ ಪ್ರಶ್ನೆ ಇದೆ. ಇಲ್ಲಿ ಒಂದು ಸಮಾಂತರ ಚತುರ್ಭುಜ ಇದೆ, ಒಂದು ಸಮಾಂತರ ಚತುರ್ಭುಜ ಇದೆ. ಒಂದು ಡಯಾಗ್ರಾಮ್ ಹಾಕ್ರಿ ನೀವು ಹೆಂಗ ಕಚ್ಚ. ಇದಕ್ಕೆ ABCD ಅಂತ ಹೆಸರು ಕೊಡೋಣ. ABCD ಸಮಾಂತರ ಚತುರ್ಭುಜ ಇದೆ. ಸಮಾಂತರ ಚತುರ್ಭುಜದ ಲಕ್ಷಣಗಳು ಸ್ವಲ್ಪ ಗೊತ್ತಿರಬೇಕಾಕತ್ತೆ ಇಲ್ಲಿ. ಇದು ಇದಕ್ಕೆ ಸಮಾಂತರ ಇದೆ, ಇದು ಇದಕ್ಕೆ ಸಮಾಂತರ ಇದೆ, ಇದು ಸಮಾಂತರ ಚತುರ್ಭುಜ. ಎನ ಶೃಂಗ 4 5 ಇದೆ, 4, 5 ಬರೀರಿ. ಸಿನ ಶೃಂಗ ಏನಿದೆ ನೋಡಿ, ಸಾರಿ ಬಿನ ಶೃಂಗ 7 y ಇದೆ, 7, y ಬರೆಯೋಣ. ಆಮೇಲೆ ಸಿ ಬಿಂದುವಿನ ನಿರ್ದೇಶಾಂಕ 4 3 ಇದೆ, 4, 3 ಇದೆ. ಆಮೇಲೆ ಡಿ ಎಷ್ಟಿದೆ? x, 2 ಇದೆ. ಡಿ ಇದ್ದದ್ದು x, 2 ಆಗಿದೆ. ಈ ಬಿಂದುಗಳು ABCD ಸಮಾಂತರ ಚತುರ್ಭುಜದ ಶೃಂಗಗಳಾದಾಗ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲೇ ಈ BD ಸೇರಿಸ್ಕೊಳ್ಳೋಣ, ಆಮೇಲೆ ಏನು ಸೇರಿಸ್ಕೊಳ್ಳೋಣ ಅಂದ್ರೆ AC ಸೇರಿಸ್ಕೊಳ್ಳೋಣ. ಇದು ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಓ ಅಂತ ಪರಿಗಣಿಸೋಣ. ನಮಗೆ ಎಕ್ಸದ ಬೆಲೆ ಬೇಕಾಗೈತಿ, ಎಕ್ಸದ ಬೆಲೆ ಬೇಕಾಗೈತಿ.
ಸಮಾಂತರ ಚತುರ್ಭುಜದ ಶೃಂಗಗಳಾದ ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಏನಾಗಿರ್ತೈತೆ ಅಂದ್ರೆ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸ್ತಾವ, ಒಂದು ಲಕ್ಷಣ ಐತಿ. ಅಂದ್ರೆ ಓ ಬಿಂದುವಿನ ನಿರ್ದೇಶಾಂಕ ನಾವು ಕಂಡುಹಿಡ್ಕೊಂಡು ಆಮೇಲೆ ಆ ಬಿ ಡಿ ಓ ಇದ್ದದ್ದು ಬಿ ಡಿಗೂ ಮಧ್ಯಬಿಂದು ಆಗಿರ್ತೈತೆ. ಆ ಸಂಬಂಧವನ್ನು ಇಲ್ಲಿ ಬಳಕೆ ಮಾಡ್ಕೋಬೇಕಷ್ಟೆ. ಮೊದಲು ಓ ತೆಗಿಯೋಣ. ಈಗ ನಾವು ಓ ಈಕ್ವಲ್ ಟು ಏನು? ಮಧ್ಯಬಿಂದು ಸೂತ್ರ ಹಾಕ್ಬೇಕು. X1 O equal to ಇದನ್ನು ಹಿಂಗೆ ನೇರವಾಗಿ ಸೂತ್ರ ಬರೆಯುವ ಬದಲಿ ಇದನ್ನ ಹೆಂಗೆ ಬರೀರಿ? O equal to A B sorry A ಸಿನ ಮಧ್ಯಬಿಂದು. ಓ ಇದ್ದದ್ದೇನು? ಎ ಸಿನ ಮಧ್ಯಬಿಂದು, ಎ ಸಿನ ಮಧ್ಯಬಿಂದು. ಕಾರಣ ಏನಪ್ಪಾ ಅಂದ್ರೆ ಸಮಾಂತರ ಚತುರ್ಭುಜದ ಕರ್ಣಗಳು ಒಂದನ್ನೊಂದು ಅರ್ಧಿಸ್ತಾವ. ಅರ್ಧಿಸ್ತಾವ ಅಂದ್ರೆ ಅರ್ಧ ಅರ್ಧ ಭಾಗ ಆಗ್ತೈತೆ. ಇಲ್ಲಿ O C equal to O A ಇರ್ತೈತಿ, O D equal to O B ಇರ್ತೈತಿ. ಎ ಸಿನ ಮಧ್ಯಬಿಂದು ಈಗ ನೇರವಾಗಿ ಅರೆ ಮಾಡ್ರಿ, ಸೂತ್ರ ಹಾಕಿರೆ ಮಾಡ್ರಿ. ಈಗ ಮಧ್ಯಬಿಂದು ಕಂಡುಹಿಡಿ. X1 plus x2 by 2 comma y1 plus y2 divided by 2. X1 plus x2 ಅಂದ್ರೆ x1 plus x2 ಅಂದ್ರೆ ಇದು ನಿಮಗೆ ಎ ಸಿ ಅಲ್ಲ, ಎ ಸಿ ತೊಗೊಂಡಿದ್ದೀರಿ. ಎಕ್ಸ್ ಒನ್ನ ಇದು ವೈ ಒನ್ ಆತು. ಇದು ನಿಮಗೆ ಏನಾಕತಿ? ಎಕ್ಸ್ ಟು ವೈ ಟು ಆಗ್ತೈತಿ. ಅಂದ್ರೆ 4 ಪ್ಲಸ್ 4 ಬಾಗ್ಲೆ 2, 4 ಪ್ಲಸ್ 4 ಬಾಗ್ಲೆ ಎಷ್ಟು? 2. ಆಮೇಲೆ 5 ಪ್ಲಸ್ 3 ಬಾಗ್ಲೆ ಎಷ್ಟು? 2. 5 plus 3 divided by 2. 4 4 ಕೂಡಿಸಿದ್ರೆ ಎಷ್ಟು ಬಂತು? 8 ಬಂತು. 8 ಡಿವೈಡೆಡ್ ಬೈ ಎಷ್ಟು? 2. 5 3 ಕೂಡಿಸಿದ್ರೆ ಎಷ್ಟು ಬಂತಂದ್ರೆ 8 ಬಂತು. 8 ಬಾಗ್ಲೆ ಎಷ್ಟು ಆಕತ್ತಿದು? 2 ಆಗ್ತದೆ. ಈಗ ಇದನ್ನು ಸುಲಭೀಕರಣ ಮಾಡೋಣ. 2 ಒಂದ್ಲೆ 2 ನಾಲ್ಕಲೆ, 2 ಒಂದ್ಲೆ 2 ನಾಲ್ಕಲೆ 4 ಬಂತು. ಏನು ಈಕ್ವಲ್ ಟು 4 ಬಂತು? ಓ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? 4, 4 ಬಂತು. ಇಷ್ಟಕ್ಕೆ ಮುಗಿಲಿ ಇಲ್ಲಿಗೆ. ಈಗ ಓ ಈಕ್ವಲ್ ಟು ಬಿ ಡಿಯ ಮಧ್ಯಬಿಂದುನು ಆಕತ್ತೆ. ಈಗ ಓ ಈಕ್ವಲ್ ಟು ಏನು? ಬಿ ಡಿಯ ಮಧ್ಯಬಿಂದು. ಬಿ ಡಿನ ಮಧ್ಯಬಿಂದುನೂ ಕೂಡ ಅದೇ ಆಗ್ತದೆ. ಈಗ ಓದ ಬೆಲೆ ಗೊತ್ತೈತಿ, 4 4 ಈ ಕಡೆ ಎಡಗಡೆ ಇಟ್ಕೋರಿ. ಆ ಬಿ ಡಿನ ಮಧ್ಯಬಿಂದು ಐತ್ಲ, ಅದಕ್ಕೆ ಮಧ್ಯಬಿಂದು ಸೂತ್ರ ಹಾಕ್ರಿ. X plus 7 by 2, B D ಅಂದರೆ 7 plus x by 2, 7 plus x by 2. ಆಮೇಲೆ ಈ ಕಡೆ y plus 2 divided by 2, y plus 2 divided by 2 ಬಂತು. ಈಗ ಹೋಲಿಸ್ಕೋರಿ, ಎಕ್ಸ್ ಮತ್ತು ವೈ ಬೆಲೆಗಳು ಬಂದೇ ಬರ್ತಾವೆ. ಇದರಿಂದ ಏನು ಕಂಡು ಬರ್ತದೆ ಅಂದ್ರೆ 4 ಈಕ್ವಲ್ ಟು 7 plus x divided by 2 ಆಯಿತು. ಆಮೇಲೆ ಇನ್ನೊಂದೇನು? 4 equal to y plus 2 divided by 2 ಆಯಿತು. ವೈ ಪ್ಲಸ್ 2 ಬಾಗಲೇ ಎಷ್ಟು? 2 ಬಂತು. ಈಗ ಓರೆ ಗುಣಾಕಾರ ಮಾಡ್ರಿ. 4 ಎರಡಲೆ ಎಷ್ಟಾಯ್ತು? 8 ಆಯ್ತು. 8 ಈಕ್ವಲ್ ಟು 7 ಪ್ಲಸ್ ಎಕ್ಸ್. ಆಮೇಲೆ 8 ಈಕ್ವಲ್ ಟು ಎಷ್ಟಾಯ್ತು? ವೈ ಪ್ಲಸ್ 2 ಆಯಿತು.
ಮಾಡಿದ್ರಿ ಓರೆ ಗುಣಾಕಾರ ಬರ್ಯಾಕತ್ತೀರೋ ಇಲ್ಲೋ? ಹಾಂ, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಆಕತಿ? ಆದ್ದರಿಂದ ಎಕ್ಸ್ is equal to 8 ಈ ಕಡೆ ಐತಿ, 7 ಈ ಕಡೆ ತೊಗೊಂಡ್ ಬರ್ರಿ. 8 ಮೈನಸ್ 7 ಬಂತು. 8 ಮೈನಸ್ 7 ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 1 ಆಯಿತು. ಆಮೇಲೆ y equal to 8 minus ಎಷ್ಟು ಬರಿಬೇಕು? ಎರಡನ್ನ ಈ ಕಡೆ ಪಕ್ಷಾಂತರ ಮಾಡಿ 8 ಮೈನಸ್ 2 ಆಗ್ತದೆ. ಅಂದರೆ 8 ಮೈನಸ್ 2 ಈಕ್ವಲ್ ಟು ಎಷ್ಟು ಬರೆಯೋರ? 6 ಬರೀತು. ನಿಮ್ಗೇನು ಕೇಳಿದ್ರಿ ಇಲ್ಲಿ? ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡೀರಿ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ, ಏನಿದೆ ಅಂತ ನೋಡ್ರಿ. ಮಧ್ಯಬಿಂದು ಸೂತ್ರ ಕೇಳಿದ್ದಾರೆ ನೇರವಾಗಿ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. x1 plus x2 divided by 2 comma y1 plus y2 divided by 2 ಅಂತ ಬರೀಬೇಕು. ನೇರ ಪ್ರಶ್ನೆ. ಮಧ್ಯಬಿಂದು ಸೂತ್ರವನ್ನು ಬರೆದಾದ್ರೆ ಮುಗಿದೋತು. ಬರೆದ್ರೆ ಎಲ್ಲರೂ? ಮುಂದಿನ ಒಂದು ಪ್ರಶ್ನೆ ಏನ ನೋಡ್ರಿ, 41ನೇ ಪ್ರಶ್ನೆ. 5 6 ಮತ್ತು 1 3 ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ನೇರ ಪ್ರಶ್ನೆನೇ ಐತಿ. ಇದನ್ನ ಎ ತಗೊಳ್ಳೋಣ, ಇದನ್ನ ಬಿ ತಗೊಳ್ಳೋಣ, ಇದನ್ನ x1 y1 ಅನ್ನೋನು, ಆಮೇಲೆ ಇದನ್ನ x2 y2 ಅಂತ ಪರಿಗಣಿಸೋಣ. ಈಗ ಎ ಬಿ ದೂರದ ಸೂತ್ರ under root x2 minus x1 bracket square ಮೊದಲನೇ ಬೆಲೆ, ಎರಡನೇದು y2 minus y1 bracket square, y2 minus y1 bracket square ಇಷ್ಟು. ಈಗ x2 minus x1 ಅಂದ್ರೆ ಎಷ್ಟಾಗ್ತೈತೆ ಅದು? 1 ಮೈನಸ್ 5, 1 ಮೈನಸ್ 5 bracket square plus y2 minus y1 ಅಂದ್ರೆ 3 ಮೈನಸ್ 6, 3 ಮೈನಸ್ 6 ಬ್ರಕೆಟ್ ಸ್ಕ್ವೇರ್. ಒಂದ್ರಾಗ 5 ಹೋದ್ರೆ ಎಷ್ಟು ಬರ್ತೈತಿ? ಮೈನಸ್ 4 ಬರ್ತೈತಿ, ಅದ್ರ ವರ್ಗ ಮಾಡ್ರಿ. ಮೂರಾಗ 6 ಹೋದ್ರೆ, ಮೂರಾಗ 6 ಹೋದ್ರೆ ಎಷ್ಟು? ಮೈನಸ್ 3 ಬರ್ತೈತಿ, ಮತ್ತು ಅದರ ವರ್ಗ ಮಾಡ್ರಿ, ಅದರ ವರ್ಗ ಮಾಡ್ರಿ. ನೇರವಾಗಿ 4ರ ವರ್ಗ 16 ಬರ್ತೈತಿ, ಮೈನಸ್ ಕ್ಯಾನ್ಸಲ್ ಆಕೈತಿ ಸ್ಕ್ವೇರ್ ಇರೋದ್ರಿಂದ ಇದು 9 ಬರ್ತೈತಿ. ಅಂಡರ್ ರೂಟ್ 25, 25 ವರ್ಗಮೂಲ ಎಷ್ಟು ಬರ್ತೈತಿ? 5 ಬರ್ತದೆ. ಹೀಗಾಗಿ ಎ ಮತ್ತು ಬಿಗಳ ನಡುವಿನ ದೂರ ಎಷ್ಟು? 5 ಮಾನ ಆಗ್ತದೆ ಅನ್ನೋದನ್ನು ಗಮನಿಸ್ತೀವಿ. ಮುಂದಿನ ಒಂದು ಪ್ರಶ್ನೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಪಿ ಬಿಂದುವು ಎ ಬಿ ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ? ಇಲ್ಲೊಂದು ಬಿಂದು ಕೊಟ್ಟಿದ್ದಾರೆ ನೋಡ್ರಿ, ಪಿ. ಈ ಪಿ ಬಿಂದು ಇದ್ದದ್ದು ಈ ಎ ಬಿ ರೇಖಾಖಂಡವನ್ನು ಯಾವ ಅನುಪಾತದಾಗ ವಿಭಾಗಿಸಾಕತೈತಿ? ಭಾಗ ಪ್ರಮಾಣ ಸೂತ್ರನ ಹಚ್ಚೋದೈತಿ ಇಲ್ಲಿ, ಆದ್ರೆ ಕೇಳ್ತಕ್ಕಂಥ ವಿಧಾನ ಒಂದು ಗ್ರಾಫ್ ಕೊಟ್ಟು ಅದನ್ನು ಗೊಂದಲ ಮಾಡಿದ್ದಾರೆ ಇಷ್ಟ. ಇಲ್ಲಿ ಎ ಶೃಂಗದ ಎ ಬಿಂದುವಿನ ನಿರ್ದೇಶಾಂಕಗಳು ಏನಾಗ್ತಾವ ನೋಡ್ರಿ, ಯಾವ ಅಕ್ಷದ ಮೇಲೆ ಐತದ? ವಾಯ್ ಅಕ್ಷದ ಮೇಲೆ ಐತಿ, ಅಂದ್ರೆ 0, 6 ಐತಿ. ಆಮೇಲೆ ಬಿ ಎಷ್ಟದ? ಬಿ ಎಷ್ಟದ ನಿಮ್ಗೆ? 3, 0 ಅದ, 3, 0 ಅದ. ಇದು x1 y1 ಆತು. ಇದೇನಾಕತ್ತೆ ಹೇಳ್ರಿ? x2 y2 ಆತು. ಈಗ ನಮಗೆ ಅನುಪಾತ ಬೇಕಾಕೈತೆ ಭಾಗ ಪ್ರಮಾಣ ಸೂತ್ರ ಹಚ್ಬೇಕಂದ್ರೆ m1 is to m2. ಈ ಪಿ ಬಿಂದುವಿನಿಂದ ಈ ಕಡೆ ಯಾವುದು ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು ನಾವು. ಆದರೆ ಎ ಪಿ ಮತ್ತು ಪಿ ಬಿ ಅನುಪಾತ ನಿಮಗೆ ಬೇಕಾಗ್ತದೆ. A P P B, A P P B ನೇರವಾಗಿ ಸಿಗೋದಿಲ್ಲ ಅಲ್ಲ, ಆದ್ದರಿಂದ ನಿಮಗೆ ಹೆಂಗೆ ಮಾಡ್ತೀರಿ ಇದನ್ನು ನೋಡಿಲ್ಲಿ. ನಿಮ್ಗೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಡಯಾಗ್ರಾಮ್ ನೋಡಿ, ಮೊದಲ ಪಿ ಬರ್ಕೊಳ್ಳೋಣ ನೋಡಿ. ಪಿ ಅಂದರೆ ಎಷ್ಟೈತಿ ಇಲ್ಲಿ? 2 ಮತ್ತು 2 ಇದೆ, 2, 2. ಅನುಪಾತ ಕೇಳಿದ್ದಾರೆ M1 ಮತ್ತು M2. ಈ ಅನುಪಾತ R:1 ಆಗಿರಲಿ. M1 is to M2 is equal to R:1 ಆಗಿರಲಿ. ಇಷ್ಟು ಪರಿಗಣಿಸೋಣ. ಈಗ ಪಿ ಈಕ್ವಲ್ ಟು ಸೂತ್ರ ಏನು? M1 X2 plus M2 X1 divided by M1 plus M2 comma M1 Y2 plus M2 Y1 divided by ಏನಾಕತಿ? M1 plus M2 ಆಕತಿ. ಇದು ನಿಮಗೆ ಸೂತ್ರ. ಪಿದ ಬೆಲೆ ಎಷ್ಟು ಅಂದರೆ 2, 2 ಅದ. ಪಿದ ಬೆಲೆ 2, 2. ಇದನ್ನ ಈ ಕಡೆ ಎಡಗಡೆ ಬರ್ಕೊಂಬಿಡ್ರಿ. M1 X2, M1 ಅಂದ್ರೆ R into X2, X2 ಬೆಲೆ 3 ಇದೆ, plus M2 Y1, M2 1 ಇದೆ, Y1 ಬೆಲೆ R ಇದೆ, divided by M1 plus M2 ಅಂದ್ರೆ R plus 1 ಬರಿಬೇಕು. ಮೊದಲನೇ ನಿರ್ದೇಶಾಂಕ ಬರ್ದಿನಾಗಿ. ಇನ್ನು M1 Y2 R into Y2 ಬೆಲೆ 0 ಇದೆ, ಪ್ಲಸ್ M2 1 ಇದೆ ಇಂಟು Y1, Y1 ಬೆಲೆ ಎಷ್ಟಿದೆ ನೋಡ್ರಿ, 6 ಇದೆ, ಅದು ಕೂಡ 6 divided by
Sir, X1 0.
M2. ಇದು ಫಸ್ಟ್ ತಪ್ಪೈತೇನ?
Y
ಯಾವುದು?
Y X1.
M1 X2 ಇದು ತಪ್ಪೈತೆ. ಈ ಕಡೆದ
ಅಲ್ಲಿ X1 ಜಾಗದಾಗ 6 ಹಾಕಿದರೆ 0.
ಹಾಂ ಎ 0 ಹಾಕ್ಬೇಕಲ್ಲ, X1 0 ಐತೆ, M2 X1 ಅಲ್ಲ ಅದು. ಓಕೆ ಓಕೆ, ಎಲ್ಲಿ ಹೋಗ್ತಿದ್ದು? ಇದು ಹೌದಿಲ್ಲ? ಸರಿ, ಇದು 0 ಆಗ್ಬೇಕು. M2 X1 divide by M1 plus M2, ಅದು ಕರೆಕ್ಟ್ ಐತಿಲ್ಲ? M2 Y1, M1 Y2, Y2 0 ಐತಿ, Y2 0 ಅದ, ಪ್ಲಸ್ M2 1 ಇದೆ, Y1 6 ಇದೆ, ಡಿವೈಡೆಡ್ ಬೈ R plus 1. ಸರಿ, ಕಂಟಿನ್ಯೂ ಮಾಡಿ. ಈಗ 2, 2 equal to 2, 2 equal to ಏನು ಬರೀತೀರಿ? ಇದು 3R ಆಯಿತು, 3R ಆಯಿತು, ಪ್ಲಸ್ 0, 1 ಇಂಟು 0 ಅಂದರೆ 0, 3R divided by ಎಷ್ಟಾಯ್ತು ಇದು? R plus 1 ಆಯಿತು. ಇದು 0 ಬಿಟ್ಬಿಡ್ರಿ, 6 ಡಿವೈಡೆಡ್ ಬೈ ಎಷ್ಟಾಗತ್ತೆ ಇದು? R plus 1 ಆಯ್ತು. 6 divided by R plus 1 ಆಯ್ತು. ಈಗ 3R divided by R plus 1, 3R divide by R plus 1 equal to ಎಷ್ಟು ಆಯ್ತು ನೋಡ್ರಿ? 2 ಆಯ್ತು. ಹೋಲಿಸ್ಕೊರಿ, ಮೊದಲನೇದು ಎರಡನೇದು ಹೋಲಿಸಿದ್ರು ಅಷ್ಟೇ ಉತ್ತರ ಬರ್ತದೆ. ನಮ್ಗೆ ಆರ್ ಬೆಲೆ ಬೇಕಾಗೈತೆ. ಈಗ 3R is equal to ಎಷ್ಟು ಬರೀಬೇಕು? 2 into bracket R plus 1.
3r is equal to 2 into bracket r plus 1. ಅಂದ್ರೆ 3r is equal to ಎಷ್ಟಾಯ್ತು ನಮಗೆ? 2r plus ಎಷ್ಟಾಯ್ತು? 2 ಆಯ್ತು. ಈಗ ಅದನ್ನ ಈ ಕಡೆ ತೊಗೊಂಬರ್ರಿ, 3r minus 2r equal to ಎಷ್ಟಾಯ್ತು? 2 ಆಯ್ತು. 3r minus 2r ಅಂದರೆ 2 ಅಂದರೆ r is equal to ಎಷ್ಟಾಯ್ತು ನಿಮ್ಗೆ? 2 ಬಂತು. ಆದ್ದರಿಂದ ಬೇಕಾಗಿರ್ತಕ್ಕಂಥ ಅನುಪಾತ m1 is to m2 is equal to ಎಷ್ಟಾಯ್ತು? R is to 1 ಅಂತ ತೊಗೊಂಡಿದ್ದೀರಿ. ಆರ್ ಬೆಲೆ 2 ಬಂತು ಅಂದರೆ 2 ಅನುಪಾತ 1. ಆದ್ದರಿಂದ PU AB ಅನ್ನು 2:1 ಅನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನುವ ತೀರ್ಮಾನವನ್ನು ಲಾಸ್ಟಿಗೆ ಬರೆದು ಬಿಡ್ರಿ. ಪಿ ಇದ್ದದ್ದು ಯಾವ ಅನುಪಾತದೊಳಗೆ ಎ ಬಿ ಅನ್ನು ವಿಭಾಗಿಸ್ತೈತೆ ಅನ್ನೋದನ್ನು ಕೇಳಿದ್ರಿ ಇಲ್ಲಿ. ಸೊ ಇಷ್ಟಾದ್ರೆ ಪೂರ್ಣ ಆಯ್ತು ಇದಕ್ಕೆ. ಮುಂದಿನ ಒಂದು ಪ್ರಶ್ನೆ ಅಥವಾ ಪ್ರಶ್ನೆ ಏನೈತೆ ನೋಡ್ರಿ. ಈ ಚಿತ್ರದಲ್ಲಿ ಎ ಬಿ ರೇಖಾಖಂಡವನ್ನು, ಎ ಬಿ ಅಂತಕ್ಕಂಥದ್ದು ಒಂದು ರೇಖಾಖಂಡ ಅದ, 1 2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲೂ ಕೂಡ ಅಷ್ಟೇ, ನಿಮಗೆ ನೇರವಾಗಿ ಎ ಮತ್ತು ಬಿ ಕೊಡುವ ಬದಲಿ ಒಂದು ಗ್ರಾಫ್ ಕೊಟ್ಟಿದ್ದಾನೆ, ಅಲ್ಲಿ ಎ ಬಿ ರೇಖಾಖಂಡ ಕೊಟ್ಟಿದ್ದಾನೆ. ಎ ಶೃಂಗಗಳು ಏನಾಗ್ತಾವ ಅನ್ನೋ ಗ್ರಾಫ್ ನೋಡಿ ಬರಿಬೇಕಷ್ಟೆ. ಎಕ್ಸ್ ಅಕ್ಷದ ಮೇಲೆ 2, ವಾಯ್ದ ಮೇಲೆ ಎಷ್ಟಕ್ಕೆ ಬರ್ತೈತೆ ಅದು? 5ಕ್ಕೆ ಬರ್ತದೆ. ಅಂದರೆ 2, 5. ಆಮೇಲೆ ಬಿ ಕೋಟೆ ಎಷ್ಟಿದೆ ನೋಡ್ರಿ. ಬಿ ಶೃಂಗ ಎಕ್ಸ್ ಮೇಲೆ 5, ವಾಯ್ದ ಮೇಲೆ ಎಷ್ಟು? 2. 5, ಎಷ್ಟಿದೆ? 2 ಇದೆ. ಎ ಬಿ ರೇಖಾಖಂಡವನ್ನು 1 2 ಅನುಪಾತದಲ್ಲಿ ಆಂತರಿಕವಾಗಿ ಅಂದರೆ m1 is to m2 is equal to 1:2 ಇದೆ, ಹೌದಾ? ಈಗ ನಿಮ್ಗೆ x1 y1, ಇವು x1 y1 ಆಗತ್ತೆ, ಇದು x2 y2 ಆಗ್ತದೆ. m1 m2 ಅಂತೂ ಬೆಲೆ ಬರ್ಕೊಂಡಿದ್ರಿ. ಈಗ ಭಾಗ ಪ್ರಮಾಣ ಸೂತ್ರ ಏನು ಹೇಳ್ತದ? P equal to m1 x2 plus m2 x1 divided by m1 plus m2 ಬರೀರಿ. ಇನ್ನು ಎರಡನೇದು m1 y2, m1 y2 plus m2 y1 divided by m1 plus m2 ಅನ್ನು ಬರೀ. ಇದು ನಿಮಗೆ ಭಾಗ ಪ್ರಮಾಣ ಸೂತ್ರ. ಆದ್ದರಿಂದ P equal to m1 x2, m1 x2, m1 ಬೆಲೆ ಒಂದಿದೆ, x2 ಬೆಲೆ ಎಷ್ಟಿದೆ? 5 ಇದೆ. m1 2, ಸಾರಿ m2 2 into x1 ಬೆಲೆ, x1 ಎಷ್ಟಿದೆ? ಅದು 2 ಇದೆ, divided by m1 plus m2 ಅಂದರೆ 1 plus 2 comma. Next M ಸೂತ್ರ m1 y2, M1 ಅಂದರೆ ಒಂದಿದೆ, Y2 ಅಂದರೆ ಎಷ್ಟಿದೆ? ಎರಡಿದೆ. 1 into 2 plus M2 Y1 2 into 5, 2 into 5 divided by ಏನು ಬರಿಬೇಕು ನಾನೀಗ? 1 ಪ್ಲಸ್ 2ನ್ನು ಬರಿಬೇಕು. ಈಗ ಒಂದು ಐದಲೇ ಐದು, ಎರಡು ಎರಡಲೇ ನಾಲ್ಕು, 1 ಪ್ಲಸ್ 2 ಅಂದರೆ ಎಷ್ಟು? 3. ಇದು 2 ಪ್ಲಸ್ 5 ಎರಡಲೇ 10, 1 ಪ್ಲಸ್ 2 ಅಂದರೆ ಎಷ್ಟು? 3 ಆಯಿತು. ಈಗ ಐದಕ್ಕೆ ನಾಲ್ಕು ಕೂಡಿಸ್ರಿ, ಒಂಬತ್ತಾಯಿತು. 9 ಬಾಗ್ಲೆ 3, 12 ಬಾಗ್ಲೆ ಎಷ್ಟು? 3. ಅಂದರೆ 3 ಮತ್ತು 4 ಬರ್ತದೆ. ಭಾಗ ಪ್ರಮಾಣ ಸೂತ್ರದಿಂದ ನಿರ್ದಿಷ್ಟ ಕೊಟ್ಟಿರ್ತಕ್ಕಂಥ ಅನುಪಾತದಲ್ಲಿ ವಿಭಾಗಿಸ್ತಕ್ಕಂಥ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿದ್ರಿ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಮಧ್ಯ ಬಿಂದುನ ನಿರ್ದೇಶಾಂಕಗಳನ್ನು ಕೇಳಿದ್ದಾರೆ. ಮಧ್ಯಬಿಂದು m is equal to ಏನು ಬರೀತೀರಿ ಇಲ್ಲಿ? -4 ಪ್ಲಸ್ ಬ್ರಕೆಟ್ -2 ಬಾಗ್ಲೆ 2 ಮೊದಲನೇದು, ಎರಡನೇದು 2 ಪ್ಲಸ್ 6 ಬಾಗ್ಲೆ 2, 2 ಪ್ಲಸ್ 6 ಬಾಗ್ಲೆ ಎಷ್ಟು ಬರಿಬೇಕು? 2 ಬರಿಬೇಕು. ಅಂದರೆ ಎಷ್ಟಾಗ್ತಿದ್ದು? -6 ಬಾಗ್ಲೆ 2, 6 2 ಎಷ್ಟು? 8, 8 ಬಾಗ್ಲೆ 2, 2 ಒಂದ್ಲೆ 2 ಮೂರ್ಲೆ, 2 ಒಂದ್ಲೆ 2 ನಾಲ್ಕಲೆ, ಅಂದ್ರೆ -3 ಕಾಮ ಎಷ್ಟು ಆಕತ್ತಿದು? 4 ಆಕತಿ. M is equal to -3, 4 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ಮಧ್ಯಬಿಂದುವಿನ ಬೆಲೆ. -3 4 ಎಲ್ಲೈತೆ ನೋಡ್ರಿ ಆಪ್ಷನ್ ಬಿದಾಗ ಐತಲ್ಲ, ಆಪ್ಷನ್ ಬಿದಾಗ ಐತೆ. ಸರಿ, ಮುಂದಿನ ಪ್ರಶ್ನೆ ಮತ್ತೆ ಭಾಗ ಪ್ರಮಾಣ ಸೂತ್ರವನ್ನು ಹಚ್ಚೋದೈತಿ. ಇದು x1 y1 ಆಗತ್ತಾ, ಇದೇನಾಗತ್ತೆ ನಿಮಗೆ? x2 y2 ಆಗತ್ತಾ. ಈ ಅನುಪಾತ m1 ಅನುಪಾತ m2 ಆಗತ್ತೆ, m1 m2 ಆಗ್ತದೆ. ಹೇಳಿ ಬಂದು ಸ್ವಲ್ಪ ಬೆಲ್. ಈಗ ಪಿ ಈಕ್ವಲ್ ಟು ಏನು ಬರೆಯೋಣ? m1 x2 plus m2 x1 divided by m1 plus m2. ಆಮೇಲೆ m1 y2, m1 y2 plus m2 y1 plus m2 y1 divided by m1 plus m2, m1 plus m2 ಎಷ್ಟಿದೆ? ಈಗ m1 x2, m1 x2, m1 ಅಂದರೆ ಎಷ್ಟಿದೆ? ಒಂದಿದೆ, ಇಂಟು x2 ಅಂದರೆ ಎಷ್ಟಿದೆ? ನಾಲ್ಕಿದೆ, plus m2 x1, m2 ಅಂದರೆ ಎಷ್ಟು? ಎರಡಿದೆ, ಇಂಟು x1, x1 ಅಂದರೆ ಎಷ್ಟಿದೆ? ಒನ್ ಇದೆ, divided by m1 plus m2. M1 ಅಂದರೆ ಎಷ್ಟು? ಒಂದು ಪ್ಲಸ್ ಎಷ್ಟು? ಎರಡು. ಇನ್ನು next m1 y2, m1 ಅಂದರೆ ಒಂದಿದೆ, ಇಂಟು y2 ಅಂದರೆ ಎಷ್ಟಿದೆ? ಮೂರಿದೆ, ಪ್ಲಸ್ m2 ಅಂದರೆ ಎಷ್ಟಿದೆ? ಎರಡಿದೆ, ಇಂಟು y1, y1 ಅಂದರೆ ಎಷ್ಟಿದೆ ನೋಡ್ರಿ? ಆರಿದೆ, divided by m1 plus m2 ಅಂದರೆ 1 ಪ್ಲಸ್ 2 ಬರ್ತದೆ. ಒಂದು ಮತ್ತು ನಾಲ್ಕು ಗುಣಿಸಿದ್ರೆ ನಾಲ್ಕು, ಆಮೇಲೆ ಇದು 2 ಬಾಗ್ಲೆ ಎಷ್ಟು? 3 ಬಂತು. 3 ಪ್ಲಸ್ 6 ಎರಡಲೇ 12, ಬಾಗ್ಲೆ ಎಷ್ಟು ಬರೆಯೋಣ? 3 ಬರೆಯೋಣ. ಕರೆಕ್ಟ್ ಐತಲ್ಲ? 4 2 ಕೂಡಿಸಿದ್ರೆ ಎಷ್ಟಾಗ್ತದೆ? 6. 6 ಬಾಗ್ಲೆ 3 ಕಾಮ 12 3 15, 15 ಬಾಗ್ಲೆ 3 ಅಂದರೆ 3 ಒಂದ್ಲೆ 3 ಎರಡ್ಲೆ 3 ಒಂದ್ಲೆ 3 ಐದ್ಲೆ 2, 5 ಉತ್ತರ ಬರ್ತದೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದುವರೆದ ಭಾಗದಲ್ಲಿ ಮುಂದಿನ ಪ್ರಶ್ನೆಗಳನ್ನು ಕಂಟಿನ್ಯೂ ಮಾಡೋಣ.